ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube ಚಾನಲ್. ಸ್ನೇಹಿತರೆ, BPL card ಹೊಂದಿದಂಥ ಫಲಾನುಭವಿಗಳಿಗೆ ಬಿಗ್ ಶಾಕ್. ಇಲ್ಲಿ ಹೊಸ ಒಂದು ಅಪ್ಡೇಟ್ ಬಂದಿದೆ ರಾಜ್ಯ ಸರ್ಕಾರದಿಂದ, ಆಹಾರ ಇಲಾಖೆ ಕಡೆಯಿಂದ. ಈ ಒಂದು BPL ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರುವಂಥ ಫಲಾನುಭವಿಗಳು ಈ ವಿಡಿಯೋನ ನೋಡಲೇಬೇಕು. ಹೌದು ಸ್ನೇಹಿತರೆ, ಈ ಒಂದು ಆಗಸ್ಟ್ ತಿಂಗಳಲ್ಲಿ ಒಂದು 15 ಲಕ್ಷ BPL ಕಾರ್ಡುಗಳು, ಅನರ್ಹರು BPL ಕಾರ್ಡ್ಗಳು ರದ್ದಾಗಿರುವಂಥದ್ದು. ಸಚಿವ KH ಮುನಿಯಪ್ಪರವರ ಹೇಳಿಕೆ, APLಗೆ ವರ್ಗಾಯಿಸಲು ಕ್ರಮ ವಹಿಸಲು ಆ ಒಂದು ಮಾಹಿತಿ ನೀಡಿರುವಂಥದ್ದು. ಈ 15 ಲಕ್ಷ ಅನರ್ಹ BPL ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಅಥವಾ APL ಕಾರ್ಡಾಗಿ ವರ್ಗಾಯಿಸಲು ಕ್ರಮ ವಹಿಸ್ತೇವೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕದಾದ್ಯಂತ 1,28,00,000 ಕಾರ್ಡ್ಗಳು ಇದೆ. ಇದರಲ್ಲಿ 15 ಲಕ್ಷ BPL ಕಾರ್ಡ್ಗಳು ರದ್ದಾಗಿದೆ ಅಂತ ಹೇಳ್ತಾ ಇರುವಂಥದ್ದು. ಅದಕ್ಕಾಗಿ ಈ ಒಂದು BPL ration ಕಾರ್ಡ್ಗಳು ಯಾರೆಲ್ಲ ಹೊಂದಿದ್ದೀರಾ, ಯಾರೆಲ್ಲ ಒಂದು BPL ಕಾರ್ಡನ್ನ ಹೊಂದಿದ್ದೀರಾ ಅಂತ ಫಲಾನುಭವಿಗಳು ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಕಾರ್ಡು ಕೂಡ ಏನಾದರೂ ರದ್ದಾಗಿದೆಯಾ, ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊಳ್ಬೇಕು. ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಯಾವ ರೀತಿ ನಿಮ್ಮ ರೇಷನ್ ಕಾರ್ಡ್ ಆ್ಯಕ್ಟಿವ್ ಇದೆಯಾ ಅಥವಾ ಇಲ್ಲ ಅಂತ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಚೆಕ್ ಮಾಡೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ಯಾರಿಗಾದರೂ ದಯವಿಟ್ಟು ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ಮೊಬೈಲ್ ಮುಖಾಂತರ ಯಾವ ರೀತಿ ನಿಮ್ಮ ರೇಷನ್ ಕಾರ್ಡ್ ಆ್ಯಕ್ಟಿವ್ ಇದೆ ಅಥವಾ ಸಸ್ಪೆಂಡ್ ಆಗಿದೆ ಅಂತ ನಾನು ಚೆಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಹಾಗೆ ಪ್ರತಿಯೊಬ್ಬರೂ ರೇಷನ್ ಕಾರ್ಡ್ ಹೊಂದಿದಂಥವರು ಕೂಡ, ಯಾಕೆ ಅಂತಂದರೆ eKYC ಮಾಡಲಾರ್ದಂಥವ್ರು ತುಂಬ ಜನರಿದ್ದಾರೆ. ಅಂದರೆ eKYC ಮಾಡಿ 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 ಅಂತ ತುಂಬ ದಿನದಿಂದ ಆಹಾರ ಇಲಾಖೆಯಿಂದ ಆದೇಶ ಆಗಿತ್ತು. ಆದರೂ ಕೂಡ ರೇಷನ್ ಕಾರ್ಡ್ಗೆ eKYCನ ಮಾಡ್ಕೊಂಡಿರಲ್ಲ. ಅಂಥವ್ರ ರೇಷನ್ ಕಾರ್ಡ್ ಕೂಡ ಈಗ ಸಸ್ಪೆಂಡ್ ಆಗಿದೆ. ಕಂಟಿನ್ಯೂ ಆಗಿ 3 ತಿಂಗಳು ರೇಷನ್ ಕಾರ್ಡ್ ಯಾರು ಒಂದು ಆಹಾರವನ್ನು ತೆಗೆದುಕೊಂಡಿರಲ್ಲ, ಅಂದರೆ ರೇಷನ್ ತೆಗೆದುಕೊಂಡಿರಲ್ಲ, ಅಂಥವರು ಒಂದು ರೇಷನ್ ಕಾರ್ಡುಗಳು ಕೂಡ ತುಂಬ ಫಲಾನುಭವಿಗಳು ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿದೆ. ಸರ್ಕಾರ ಮೊದಲು ಕೂಡ ಹೇಳಿತ್ತು, ಅನ್ನಭಾಗ್ಯ ಯೋಜನೆ ಹಣ ಹಾಕುವಂಥ ಸಂದರ್ಭದಲ್ಲಿ ಆದರೂ ಕೂಡ ಹೇಳಿದರು, ನಾವು 3 ತಿಂಗಳು ಸತತವಾಗಿ ಯಾರಾದರೂ ರೇಷನ್ ತೆಗೆದುಕೊಂಡಿಲ್ಲ ಅಂದರೆ ಅಂಥವ್ರಿಗೆ ಆ ರೇಷನ್ ಅಗತ್ಯ ಇಲ್ಲ, ಅವರಿಗೆ ರೇಷನ್ ಕಾರ್ಡ್ ಅಗತ್ಯ ಇಲ್ಲ ಅನ್ನೋ ಒಂದು ಮಾಹಿತಿ ಪ್ರಕಾರ ನಾವು ರೇಷನ್ ಕಾರ್ಡ್ ರದ್ದು ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ಈ ಕೇಳಿ ಕೇಳಿನೂ ತುಂಬ ಜನರು ಅದನ್ನು ನಿರ್ಲಕ್ಷ್ಯ ಮಾಡಿದರೆ ಅಂಥವ್ರು ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿರುತ್ತೆ. ದಯವಿಟ್ಟು ಒಂದು ಬಾರಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನು ಚೆಕ್ ಮಾಡ್ಕೊಳ್ಳಿ. ಈಗ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ಕಮೆಂಟ್ ಮಾಡಿದರೆ ಅದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಮತ್ತು ರದ್ದಾದಂಥ ರೇಷನ್ ಕಾರ್ಡ್ಗಳು ಕೂಡ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಅದರದ ಒಂದು ಮಾಹಿತಿ ಯಾಕೆ ಅದನ್ನು ಏನಕ್ಕೋಸ್ಕರ ಡಿಲೀಟ್ ಮಾಡಿದ್ದಾರೆ ರೇಷನ್ ಕಾರ್ಡ್ ಅನ್ನೋದು ಕೂಡ ನೀವು ತಿಳ್ಕೊಳ್ಬೋದು. ಅದು ಯಾವ ರೀತಿ ತಿಳ್ಕೊಳ್ಳೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಮತ್ತು ರೇಷನ್ ಕಾರ್ಡ್ ಆ್ಯಕ್ಟಿವ್ ಇದೇನಾ ಅಥವಾ ಇಲ್ಲ ಅಂತ ಅನ್ನೋದನ್ನು ಕೂಡ ಯಾವ ರೀತಿ ಅಂತ ಚೆಕ್ ಮಾಡೋದು ತಿಳಿಸ್ಕೊಡ್ತೀನಿ. ಯಾರಾದರೂ ದಯವಿಟ್ಟು ಗೊತ್ತಿಲ್ಲ ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿದರೆ ಮಾತ್ರ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬೋದು. ಅದಕ್ಕಾಗಿ ಇಂಥ ವಿಡಿಯೋಗಳು ನಾವು ನಿಮಗೆ ತಿಳಿಸ್ತಾ ಇರ್ತೀವಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು ನೀವು 15 ಲಕ್ಷ ಅನರ್ಹ BPL card ರದ್ದು ಆಗಿದೆ ಅಂತ ಹೇಳ್ತಾ ಇರುವಂಥದ್ದು. ಅದಕ್ಕಾಗಿ ಇದರ ಮಾನದಂಡಗಳು ಕೊಟ್ಟಿದ್ದಾರೆ, ಕೆಲವೊಂದು ಮಾನದಂಡಗಳು ಇದೆ. ಆ ಪ್ರಕಾರ ಇರಲಾದಂಥ ರೇಷನ್ ಕಾರ್ಡ್ಗಳು ರದ್ದುಪಡಿಸಿರಬಹುದು ಅಂತ ನಮ್ಮ ಅಭಿಪ್ರಾಯ. ನಿಮ್ಮ ರೇಷನ್ ಕಾರ್ಡ್ಗಳು ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.